ಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಇವತ್ತು ಬೆಳಗಿನ ಜಾವ ಎರಡು ಮೂವತ್ತು ಗಂಟೆಗೆ ನಮ್ಮ ಕರ್ನಾಟಕದ ನಂಬರ್ ಒನ್ ಮುಖ್ಯಮಂತ್ರಿಗಳು ಜನಪ್ರಿಯ ನಾಯಕರು ಒಕ್ಕಲಿಗ ಸಮುದಾಯದ ಪ್ರಮುಖ ಮುಖಂಡರು ಆದಂಥ ಎಸ್ ಎಂ ಕೃಷ್ಣರವರು ದೈವಾಧೀನರಾಗಿರುತ್ತಾರೆ ಇದು ಕರ್ನಾಟಕ ರಾಜ್ಯಕ್ಕೆ ಒಂದು ತುಂಬಲಾರದ ನಷ್ಟ ಆಗಿದೆ ಯಾಕಂದರೆ ಪ್ರತಿಭಾವಂತ ರಾಜಕಾರಣಿಯನ್ನು ವರ್ಣರಂಜಿತ ರಾಜಕಾರಣಿಯನ್ನು ಕಳ್ಕೊಂಡಿದ್ದೀವಿ ಮಾನ್ಯ ಎಸ್ ಎಂ ಕೃಷ್ಣರವರು ವಿದೇಶ ವಿದೇಶದಲ್ಲಿ ಓದ್ಕೊಂಡು ಬಂದು ಸೋಷಲಿಸ್ಟ್ ಪಾರ್ಟಿಯಿಂದ ರಾಜಕಾರಣಕ್ಕೆ ಪಾದಾರ್ಪಣೆ ಮಾಡಿ ಆಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ತೊಡಿಸ್ಕೊಂಡು ಎಸ್ ಎಂ ಕೃಷ್ಣರವರು ರಾಜಕಾರಣದಲ್ಲಿ ಕೈ ಆಗದೇ ಇರತಕ್ಕಂಥ ಹುದ್ದೆನೇ ಇಲ್ಲ ಕೈಗಾರಿಕಾ ಮಂತ್ರಿಯಾಗಿ ವಿದೇಶಾಂಗ ಮಂತ್ರಿಯಾಗಿ ಗವರ್ನರಾಗಿ ಉಪಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿಯಾಗಿ ಗವರ್ನರ ಆಮೇಲೆ ಸ್ಪೀಕರ್ ಆಗಿ ಎಲ್ಲ ಹುದ್ದೆಗಳನ್ನು ಅಲಂಕರಿಸುತ್ತಾರೆ ಎಲ್ಲೇ ಆಗಲಿ ಅವರು ಕಪ್ಪು ಚುಕ್ಕೆ ಇಲ್ಲದೆ ಉತ್ತಮವಾದಂಥ ಆಡಳಿತಗಾರ ಅದನ್ನು ಮುಖ್ಯಮಂತ್ರಿ ಆದಾಗ ಮೊನ್ನೆ ಯಾವುದೋ ಒಂದು ಇಂಟರ್ವಲ್ ನೋಡಿದೆ ನಿಮಗೆ ರಾಜಕಾರಣದಲ್ಲಿ ಆಗಿದ್ದು ತೊಂದರೆ ಇದಾಗಿದ್ದು ಅಂತ ಯಾವುದು ಅಂತ ಒಂದು ಸನ್ನಿವೇಶನ ಪತ್ರದ ಮಾಧ್ಯಮದವ್ರು ಕೇಳಿದಾಗ ಹೇಳ್ತಾನೆ ನಾನು ಮುಖ್ಯಮಂತ್ರಿ ಆಗಿದ್ದಾಗ ನಮ್ಮ ಕರ್ನಾಟಕದಲ್ಲಿ ಮಳೆ ಇಲ್ಲದೆ ಅನಾವೃಷ್ಟಿಯಾಗಿತ್ತು ಅದ್ರ ಜೊತೆಗೆ ನಾಗಪ್ಪ ಅವರು ಕೊಲೆ ಆಗಿತ್ತು ವೀರಪ್ಪನ ಹೋಗಿ ಇದು ಮಾಡಿದರು ರಾಜ್ಕುಮಾರ್ ಅವರು ಕಿಡ್ನಾಪ್ ಮಾಡಿದರು ಮಳೆ ಇಲ್ಲ ತಮಿಳುನಾಡವರು ನೀರು ಬಿಡಬೇಕು ಅಂತ ಗಲಾಟೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿಬಿಡ್ತು ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ದುಡ್ಡುಗಡದೆ ಎಲ್ಲನ್ನು ನಿಭಾಯಿಸ್ಕೊಂಡು ಬಂದೆ ಅಂತ ಹೇಳಿದ್ರು ಅಂಥ ಒಂದು ಧೀಮಂತ ನಾಯಕ ಎಸ್ ಎಂ ಕೃಷ್ಣ ಅವರು ಎಸ್ ಎಂ ಕೃಷ್ಣರವರು ನಮ್ಮ ಮುಲ್ಬಾಲ್ ತಾಲೂಕಿಗೆ ಬಹಳ ಒಡನಾಟ ಇದೆ ಹೇಗೆ ಅಂತಂದರೆ ದಿವಂಗತ ಎಮ್ ಎ ಕೃಷ್ಣಪ್ಪನವರು ಅವರು ಎಮ್ ಎ ಕೃಷ್ಣಪ್ಪನವರೇ ಅವರನ್ನು ಇಂದಿರಾ ಗಾಂಧಿ ಅವರಿಗೆ ಪರಿಚಯ ಮಾಡಿಕೊಟ್ರು ಅನ್ನೋ ಒಂದು ಇದು ನನಗೆ ತಿಳಿದಿರ್ತಕ್ಕಂಥ ಮಾಹಿತಿ ಅದ್ರ ಜೊತೆಗೆ ಎಸ್ ಎಂ ಕೃಷ್ಣ ಅವ್ರ ಹತ್ರ ನಾನು ನಮ್ಮ ಅಶೋಕ್ ಕೃಷ್ಣಪ್ಪ ಅವರ ಜೊತೆ ಭಾಳಷ್ಟು ಸಲ ಹೋಗಿದ್ದೆ ಭಾಳ ಸರಳ ಸಜ್ಜನ ಎಲ್ಲೂ ಅಲ್ಕ ಮಾತಾಡೋದಾಗ್ಲಿ ಮಾತಾಡೋದಾಗಲಿ ಅಂದರೆ ರೇಗೋದಾಗ್ಲಿ ಇಂಥ ಯಾವುದೂ ಅವರಲ್ಲಿ ಯಾವತ್ತೂ ಕಂಡಿರಲಿಲ್ಲ ನಾವು ಅವ್ರ ಜೊತೆ ಹೋದಾಗ ಅವ್ರಿಗೂ ಅವರ ಕುಟುಂಬಕ್ಕೂ ಬಹಳ ಒಡ್ನಾಟ ಇತ್ತು ಆ ಹಿನ್ನೆಲೆಯಲ್ಲಿ ನಾನು ಸುಮಾರು ಸಲ ಅವ್ರ ಜೊತೆ ಹೋಗಿದ್ದೆ ಮತ್ತು ಅವ್ರ ಗವರ್ನರಾಗಿದ್ದಾಗ ಬಾಂಬೆಯಲ್ಲಿ ಅವ್ರ ಮನೆಗೆ ಒಂದು ದಿವಸ ಹೋಗಿದ್ದು ನಾನು ನಮ್ಮ ನಮ್ಮ ಎಸ್ ಎಂ ಅಶೋಕ್ ಕೃಷ್ಣಪ್ಪ ಅವರು ನಮ್ಮ ಅಶೋಕ್ ಕೃಷ್ಣಪ್ಪ ಅವರ ಒಡನಾಟ ಹೆಂಗಿತ್ತು ಅಂತಂದರೆ ಕೋಲಾರ ಜಿಲ್ಲಾ ಪಂಚಾಯತಿಗೆ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಆಯ್ಕೆ ಆದಾಗ ಇಲ್ಲಿ ಆಗ ನಮ್ಮ ಸಂಸತ್ ಸದಸ್ಯರಾಗಿದ್ದಂಥ ಕೆ ಎಚ್ ಮನಿಯಪ್ಪನವ್ರಿಗೂ ಅವ್ರನ್ನ ಅಧ್ಯಕ್ಷ ಮಾಡೋಕ್ಕೆ ಇಷ್ಟ ಇರಲಿಲ್ಲ ವಿಮುನಿಯಪ್ಪನವ್ರು ಕೆ ಮಂತ್ರಿಗಳಾಗಿದ್ದು ಅವ್ರಿಗೂ ಇಷ್ಟ ಇರಲಿಲ್ಲ ಆದ್ರೂ ಸಹ ಎಸ್ ಎಂ ಕೃಷ್ಣ ಅವರು ಮತ್ತು ನಮ್ಮ ಎ ಕೃಷ್ಣಪ್ಪನವರ ಒಂದು ಮುತುವರ್ಜಿಯಿಂದ ಅಶೋಕ್ ಕೃಷ್ಣಪ್ಪ ಅವರನ್ನು ಅಧ್ಯಕ್ಷನಾಗಿ ಮಾಡಿದರು ಅದೇ ರೀತಿಯಾಗಿ ನಮ್ಮ ಮುಲ್ಬಾಲ್ಗೊಂದು ಸಲ ಬಂದಿದ್ದಾಗ ನಾವು ಕೂಡ ಇಲ್ಲಿ ಅವರು ರಿಸೀವ್ ಮಾಡಿಕೊಂಡು ಇದು ಮಾಡಿದ್ವು ನಾ ಕಂಡಂಥ ರಾಜಕಾರಣಿಗಳಲ್ಲಿ ಬಹಳ ವಿರಾಳವಾದ ರಾಜಕಾರಣಿ ಅಪರೂಪದ ರಾಜಕಾರಣಿ ಎಸ್ ಎಂ ಕೃಷ್ಣ ಅವರು ಇವತ್ತು ಬೆಂಗಳೂರಲ್ಲಿ ಐ ಟಿ ಬಿ ಟಿಯಲ್ಲಿ ಏನಾದರೂ ಪ್ರಪಂಚದಲ್ಲಿ ಏನಾದರೂ ಇದಾಗಿದೆ ಅಂತಂದರೆ ಅದು ನಮ್ಮ ಎಸ್ ಎಮ್ ಕೃಷ್ಣ ಅವ್ರದ್ದು ವಿಕಾಸ್ ಸೌಧ ಅಂದರೆ ಅವ್ರದ್ದು ಹೀಗೆ ನಾನಾ ರೀತಿಯಲ್ಲಿ ಉತ್ತಮವಾದಂಥ ಕಾರ್ಯಗಳನ್ನು ಕೈಬಿಟ್ಟು ಹೋಗಿದ್ದಾರೆ ಇವತ್ತು ಅವರು ದೈವಾಧೀನರಾಗಿರೋದು ನಮಗೆಲ್ಲರಿಗೂ ಕೂಡ ನೋವಿದೆ ನಾವೇ ಹಿಂಗೆ ಅಂದ್ಕೊಳ್ತೀವಿ ನಿಜವಾಗ್ಲೂ ನನಗೆ ಒಂಥರ ದುಖಾನೆ ಆಗುತ್ತೆ ಯಾಕಂದರೆ ಅದರ ಅವರ ರಾಜಕಾರಣದ ಕೊನೆ ಜೀ ಕೊನೆಗಳಿಗೆಯಲ್ಲಿ ಪಕ್ಷ ಬಿಟ್ಟು ಹೋಗಿದ್ದು ಎಲ್ಲ ಕೂಡ ನಮಗೆ ನೋವಿದೆ ಆದ್ರೂ ಎಲ್ಲೂ ಸಕ್ರಿಯವಾಗಿ ತೊಡಸ್ಕೊಳ್ಳಿಲ್ಲ ತೊಡಸ್ಕೊಳ್ದೇ ಇದ್ರೂ ಕೂಡ ಅಪ್ರತಿಮ ರಾಜಕಾರಣಿ ಆಮೇಲೆ ಇದ್ರ ಜೊತೆ ಜೊತೆಗೆ ಶಾಲಾ ಮಕ್ಕಳಿಗೆ ಊಟ ವ್ಯವಸ್ಥೆ ಪ್ರಪೃತವಾಗಿ ಎಸ್ ಎಂ ಕೃಷ್ಣ ಅವ್ರು ಮಾಡಿದ್ದು ಬಿಸಿಯೂಟ ಅನ್ನಭಾಗ್ಯ ಅದ್ರ ಜೊತೆಗೆ ರೈತರ ಪಂಪ್ಸೆಟ್ಗಳಿಗೆ ಏನು ಮೊದಲು ವಿದ್ಯುತ್ ಶುಲ್ಕ ವಿಧಿಸ್ತಾ ಇದ್ದರು ಅದನ್ನು ಕ್ಯಾನ್ಸಲ್ ಮಾಡಿದ್ದು ಎಸ್ ಎಂ ಕೃಷ್ಣ ಅವರು ಹೀಗೆ ಜನೋಪಕಾರಿ ಕಾರ್ಯಕ್ರಮಗಳು ಬಹಳಷ್ಟು ಮಾಡಿದ್ದಾರೆ ಇವತ್ತು ನಮ್ಮ ಮಧ್ಯೆ ಅವರು ಇಲ್ಲದೇ ಇದ್ದರೂ ಕೂಡ ಅವರು ಮಾಡಿರ್ತಕ್ಕಂಥ ಕಾರ್ಯಗಳು ನಮ್ಮ ಮುಂದಿಗೆ ಇರ್ತವೆ ನೆನೆಸ್ಕೊಳ್ಳುವಂಥ ಒಂದು ಕಾರ್ಯಗಳನ್ನು ಅವರು ಮಾಡಿದ್ದಾರೆ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೀನಿ ನಾನು ಈ ನಿಮ್ಮ ಮುಖಾನ ಸತ್ಯ ಒಂದು ಅವ್ರ ಮನೆಯಲ್ಲಿ ನಾನು ಗೌರ್ನರಾಗಿದ್ದಾಗ ನಾನು ನಮ್ಮ ಅಶೋಕ್ ಕೃಷ್ಣಪ್ಪ ಹೋಗಿದ್ದಾಗ ಅವ್ರ ಮಿಸಸ್ಸ್ ಧರ್ಮಪತ್ನಿಯವರಾದಂಥ ಪ್ರೇಮಕ್ಕ ಅವರು ಅಶೋಕ್ ಕೃಷ್ಣಪ್ಪ ಹತ್ರ ಹೇಳಿದ್ದೇನೆಂದರೆ ಪಾಪ ಸಿದ್ದರಾಮಯ್ಯನ ಕಾಂಗ್ರೆಸ್ ಕರ್ಕೊಂಡಿದ್ದೀವಿ ಅವನಿಗೇನಾದರೂ ಸ್ಥಾನಪಾನ ಕೊಡಲಿಲ್ಲ ಅಂದರೆ ನಾವು ಹೈಕಮಾಂಡ್ ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ರೆ ಅಮ್ಮ ಇದು ಸತ್ಯ ಇದು ಎಸ್ ಎಂ ಕೃಷ್ಣ ಅವರೇ ಸಿದ್ದರಾಮಯ್ಯನ ಕರ್ಕೊಳ್ಳೋಕ್ಕೆ ಕಾರಣ ಅಂತ ಹೇಳಿದ್ರು ಅದ್ರ ಜೊತೆಗೆ ಇವತ್ತು ನಮ್ಮ ಡೆಪ್ಟಿ ಸಿ ಪಿ ಸಿ ಎಮ್ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಅವರು ಇಷ್ಟೊಂದು ದೊಡ್ಡ ಮಟ್ಟದ ರಾಜಕಾರಣಿ ಆಗಬೇಕಾದ್ರೆ ಎಸ್ ಎಂ ಕೃಷ್ಣ ಅವರ ಆಶೀರ್ವಾದ ಕೂಡ ಇದೆ ಅದೇ ರೀತಿಯಾಗಿ ಅವರು ಕೂಡ ಅದೇ ಅಷ್ಟೇ ವಿಶ್ವಾಸ ಇಟ್ಕೊಂಡು ಎಸ್ ಎಮ್ ಕೃಷ್ಣ ಅವರವರಲ್ಲಿದ್ದರು ಇದಾದ ಮೇಲೆ ಈಗ ಸಂಬಂಧಗಳು ಕೂಡ ಬೆಳೆಸ್ಕೊಂಡಿದ್ದಾರೆ ಇವತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವರು ಸಾಹೇಬ್ರೇನಾದರೂ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳಿಬೇಕಾದರೆ ಅದರಲ್ಲಿ ಪ್ರಮುಖವಾಗಿ ನಮ್ಮ ಎಸ್ ಎಮ್ ಕೃಷ್ಣ ಅವರಿರ ಪಾತ್ರ ಬಹಳಷ್ಟಿದೆ ಅವರ ಅವರ ಶಿಷ್ಯನಾಗಿ ಅವರನ್ನು ಒಂದು ಕೊಡುಗೆಯಾಗಿ ಕರ್ನಾಟಕಕ್ಕೆ ನಮಗೆ ನೀಡಿದ್ದಾರೆ ಇವತ್ತು ಧೀಮಂತ ನಾಯಕ ಕಾಂಗ್ರೆಸ್ಸಲ್ಲಿ ಒಬ್ಬ ಧೀಮಂತ ನಾಯಕ ಅಂದರೆ ಎಸ್ ನಮ್ಮ ಡಿ ಕೆ ಶಿವಕುಮಾರ್ ಅವರು ಅವರು ಕೊಟ್ಟಿರ್ತಕ್ಕಂಥ ಹೆಗ್ಗಳಿಕೆ ಕೂಡ ನಮ್ಮ ಎಸ್ ಎಂ ಕೃಷ್ಣ ಅವರು ಸೇರುತ್ತೆ ನಮ್ಮ ಎಸ್ ಎಂ ಕೃಷ್ಣರವರು ದೈವಾಧೀನರಾಗಿರೋದಕ್ಕೆ ನಮ್ಮ ರಾಜ್ಯ ಸರ್ಕಾರ ನಾಳೆ ರಜಾ ಘೋಷಿಸಿದೆ ನಾಳೆ ಅವರ ಒಂದು ಪಾರ್ಥಿವ ಶರೀರವನ್ನು ಅವರ ಹುಟ್ಟೂರಾದಂಥ ಮದ್ದೂರನ ಸೋಮನಹಳ್ಳಿಗೆ ಕೊಂಡೊಯ್ಯಲಾಗ್ತಾ ಇದೆ ಅಲ್ಲಿ ಕ್ರಿಯಾ ಅಂತರ ನೆರವೇರಿಸ್ತಾ ಇದ್ದಾರೆ ಆ ಹಿನ್ನೆಲೆಯಲ್ಲಿ ಸರ್ಕಾರಿ ರಜಾ ಘೋಷಿಸಲಾಗಿದೆ ಮತ್ತು ಸರ್ಕಾರಿಯ ಮರ್ಯಾದೆಗಳೊಂದಿಗೆ ಅವರ ಬ ಭೌತಿಕ ಶರೀರಕ್ಕೆ ಸರ್ಕಾರ ಮ ಮರ್ಯಾದೆಗಳನ್ನು ಮಾಡಿ ಮುಂದೆ ನನ್ನ ಅಂತ್ಯಕ್ರಿಯೆಗಳನ್ನು ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರ ಇವತ್ತು ಅವರು ಮಾಡಿರ್ತಕ್ಕಂಥ ಸೇವೆಯನ್ನು ಅನಿಸಿ ಮೂರು ದಿವಸ ಶೋಕಾಚರಣೆ ಮತ್ತು ರಜಾ ಘೋಷಿಸಿರೋದು ಮತ್ತು ಸರ್ಕಾರ ಗೌರವಪೂರ್ವಕವಾಗಿ ಅವ್ರನ್ನ ನಡೆಸ್ಕೊಂಡು ಬರ್ತಾ ಇರೋದಕ್ಕೆ ನಿಜವಾಗ್ಲೂ ನಮ್ಮ ಸರ್ಕಾರಕ್ಕೆ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರ ಸರ್ಕಾರಕ್ಕೆ ನಾನು ಒಬ್ಬ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಅಭಿನಂದನೆ ಸಲ್ಲಿಸ್ಕೆ ಇಚ್ಛೆ ಪಡ್ತೀನಿ ಇವತ್ತು ಅವ್ರ ಕುಟುಂಬ ಅವರು ಕಳ್ಕೊಂಡು ದುಃಖದಲ್ಲಿದೆ ಆ ಕುಟುಂಬಕ್ಕೆ ಆ ದುಃಖವನ್ನು ಬರೆಸುವಂಥ ಶಕ್ತಿ ದೇವರು ಕೊಡಲಿ ಆಮೇಲೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಸ್ವರ್ಗಪ್ರಾಪ್ತಿಯಾಗಲಿ ಮತ್ತೊಮ್ಮೆ ಎಸ್ ಎಂ ಕೃಷ್ಣ ಅವರು ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿ ಈ ರಾಜ್ಯದ ಸೇವೆಯನ್ನು ಮಾಡುವಂಥ ಒಂದು ಅವಕಾಶ ಬರಲಿ ಅಂತ ದೇವರಲ್ಲಿ ಪ್ರಾರ್ಸ್ತೀನಿ ಮೂಡಲ ಮೂಡಲಕಿರಣ ಯೂಟ್ಯೂಬ್ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ